ಬಣ್ಣದ ಬದುಕು ನಿಜಕ್ಕೂ ಹೇಗಿದೆ, ಎಷ್ಟು ಖುಷಿ ಕೊಟ್ಟಿದೆ? ಈಗ ನೀವು ಅಷ್ಟು ಸಿನಿಮಾಗಳನ್ನು ಮಾಡ್ಕೊಂಬಂದು ಒಂದು ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡ್ತೀನಿ ಅಂದರೆ ಬಣ್ಣ ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ, ಎಷ್ಟು ತೃಪ್ತಿ ಕೊಟ್ಟಿದೆ ಅಂತ ಈ ಆ್ಯಕ್ಟಿಂಗ್ ಫೀಲ್ಡ್ ಅನ್ನೋದು?
ಈ ವರ್ಲ್ಡಲ್ಲಿ ಯಾವುದೂ ಅಷ್ಟು ಖುಷಿ ಕೊಟ್ಟಿಲ್ಲ, ಅಷ್ಟು ಖುಷಿ ಕೊಟ್ಟಿದೆ ನನಗೆ ಈ ಬಣ್ಣದ ಲೋಕ, ಸಿನಿಮಾ ಇಂಡಸ್ಟ್ರಿ.
ಹ್ಞೂ ಹ್ಞೂ ಓಕೆ.
ಒಂದೇನಾಗುತ್ತೆ ಅಂದರೆ, where do we belong ಅದನ್ನು ಕನ್ನಡದಲ್ಲಿ ಹೆಂಗೆ ಹೇಳಿ ಅಂತ ಗೊತ್ತಾಗ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಈ ನಾನು ಸ್ಕೂಲಲ್ಲಿದ್ದಾಗ ಓದ್ಬಿಟ್ಟು ಓದೋ ಕೈ ನೋವು ಆಗ್ತಿದ್ಯಾ?
ಹ್ಞೂ
I hold it, yeah.
ಇಲ್ಲ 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 ಇಲ್ಲ, ನಾನು ಇಟ್ಕೋತೀನಿ.
Okay, give I hold it.
ಹ್ಞೂ ಇಲ್ಲ ಬೇಡ, ಅದು ಸರಿ ಅನ್ಸಲ್ಲ, ಅದು ನನ್ನ ಕೆಲಸ ಅಲ್ಲ ಪಾಪ, ನೀವು ಆರಾಮಾಗಿ ಕೂತ್ಕೊಳ್ಳಿ.
ಅರೇ ಏ give, I hold your hand. <laughs> This better, no? Okay.
ಹಾಂ ಹಾಂ
So ಏನು ಗೊತ್ತಾ, what was I saying? Oh yeah, no, when I was in college and school ನನಗನ್ಸಿತ್ತು, ಅಯ್ಯೋ ಯಾವಾಗ ಮುಗೀತೆ ಸ್ಕೂಲು, ಯಾವಾಗ ಮುಗೀತೆ ಕಾಲೇಜು, ಯಾಕಾದರೂ ಓದ್ತಾ ಇದ್ದೀನಿ ನಾನು, ಏನು ಮಾಡ್ತಾರೆ, ಇಷ್ಟನೇ ಆಗ್ತಾ ಇರಲಿಲ್ಲ.
College ಡೇಸಲ್ಲಿ, ಸ್ಕೂಲ್ ಇದ್ದಾಗ. ಹ್ಞೂ ಹ್ಞೂ
ಸಿನಿಮಾ ಇಂಡಸ್ಟ್ರಿ ಬಂದ, ಸಿನಿಮಾ ಇಂಡಸ್ಟ್ರಿನ ವಾವ್, ಕೆಲಸ ಮಾಡಬೇಕು, ಖುಷಿ ಆಗ್ತಿತ್ತು.
ಹ್ಞೂ ಹ್ಞೂ
ಅಂದರೆ ನಿಮ್ಮ you belong here ಅಂತ ಅನಿಸ್ತಿತ್ತು. 5 minutes I belong here ಅಂತ ನನಗೆ ಅನಿಸ್ತು.
ಹ್ಞೂ
ಇದೇ ನನ್ನ ಕೆಲಸ, ಇದೇ ನನ್ನ ಲೈಫ್, ಇದೇ ನನ್ನ ಜೀವನ ಅಂತ ನನಗನ್ನಿಸ್ತು.
ಹ್ಞೂ
ಸೊ ಇದೇ ನನಗೆ ಲೈಫಲ್ಲಿ ತುಂಬ ಖುಷಿ ಕೊಟ್ಟಿರುವಂಥ ವಿಷಯ cinema industry.
Okay, super ma'am. Finally ನಿಮ್ಮ ನಟನೆಯ the judgement cinema May 24ಕ್ಕೆ release ಆಗ್ತಾ ಇದೆ. ರವಿಚಂದ್ರನ್ ಸರ್ ಅವರ ಪತ್ನಿಯಾಗಿ ಈ ಸಿನಿಮಾದಲ್ಲಿ ತುಂಬ ಮೆಚೂರ್ ಕ್ಯಾರೆಕ್ಟರ್ನ ಮಾಡಿದ್ದೀರಾ ಅಂತ ಗೊತ್ತಾಯಿತು. ಸೊ ನಿಮ್ಮ ಕಡೆಯಿಂದ ಆಡಿಯನ್ಸ್ಗೆ ಬನ್ನಿ ಸಿನಿಮಾ ನೋಡಿ ಅಂತ ಹೇಳೋದಾದರೆ?
ಪ್ಲೀಸ್ ದಯವಿಟ್ಟು ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ. ನಾನು ಯಾಕೆ ಪ್ಲೀಸ್ ದಯವಿಟ್ಟು ಅಂತ ಎರಡು ವರ್ಡ್ ಯೂಸ್ ಮಾಡಿದ್ದು ಅಂದರೆ, ಇವಾಗ ಎಲ್ಲರೂ OTTಯಲ್ಲಿ ಸಿನಿಮಾ ನೋಡ್ತಾ ಇದ್ದೀರಾ. ಆಮೇಲೆ ಸಿನಿಮಾ ರಿಲೀಸ್ ಆದಾಗ ಅಯ್ಯೋ ಒಂದು ಮಂತಲ್ಲಿ OTTಯಲ್ಲಿ ಬಂದುಬಿಡುತ್ತೆ ಅಂತ ಅಂದ್ಕೊಳ್ತೀರಾ. ಬಟ್ ನಿಜವಾಗ್ಲೂ ನಾವು ಕ್ಯಾಮ್ರಾ ಇಟ್ಟು ಒಂದು 200-300 ಜನ ಕೂತ್ಕೊಂಡು ಸಿನಿಮಾ ಕೆಲಸ ಮಾಡಿದಾಗ, ನಾವು ನೀವು ಫೋನಲ್ಲಿ ನೋಡಲಿ ಅಂತ ನಾವು ಸಿನಿಮಾ ಮಾಡಲ್ಲ, ದೊಡ್ಡ ಸ್ಕ್ರೀನಲ್ಲಿ ನೋಡಲಿ ಅಂತಲೇ ಆ ಇಂಟೆನ್ಷನಿಂದ ಸಿನಿಮಾ ಮಾಡ್ತೀವಿ. ಆಮೇಲೆ ನನಗೆ ಅರ್ಥ ಆಗುತ್ತೆ ಈ ಜನ್ರೇಷನ್ ಡಿಫ್ರೆಂಟು, ಬಟ್ ಆದರೂ ಕೂಡ ಇದೊಂದು ಫ್ಯಾಮ್ಲಿ ಸಿನಿಮಾ. ಸೊ ನೀವೊಂದು ವೀಕೆಂಡ್ ಆಚೆ ಹೋಗ್ಬಿಟ್ಟು ಸಿನಿಮಾನ, ಒಂದು ಒಳ್ಳೆ ಸಿನಿಮಾನ ಎಂಜಾಯ್ ಮಾಡಬೇಕು ಅಂತಂದರೆ ಬಂದುಬಿಟ್ಟು ನಮ್ಮ ಸಿನಿಮಾ ಜಡ್ಜ್ಮೆಂಟ್ ನೋಡಿ. 24ನೇ ತಾರೀಕು ರಿಲೀಸ್ ಆಗ್ತಾ ಇದೆ. Please watch it.
Yes ma'am, thank you so much and all the best.
Thank you. ನೀವು Indian so sweet.
So sweet.
ನೀವು ಇಂಡಿಯನ್ ಕ್ಲೋತ್ಸಲ್ಲಿ ಇನ್ನೂ ಚೆನ್ನಾಗಿ ಕಾಣ್ತೀರಾ ಗೊತ್ತಾ?
ಅವತ್ತದ ಹಂಗೆ ಇರೋಕ್ಕಾಗಲ್ಲ, ಹಬ್ಬಕ್ಕೆ ಬಂದಾಗ.
ಯಾ, ಕರೆಕ್ಟು, ಕರೆಕ್ಟ್. ನಾನು ಮೊನ್ನೆ ಟ್ರೇಲರ್ ಲಾಂಚಿಗೆ ಸಾರಿ ಹಾಕೊಂಡು ಬಂದಿದ್ದೆ. ದಿನ ಅದು ಮಾಡೋಕ್ಕಾಗಲ್ಲ. ಟೀ ಶರ್ಟ್ ಜೀನ್ಸ್ ಆರಾಮಾಗಿ ಫ್ರೀ ಆಗಿರಬೇಕು ಅಲ್ವಾ?
Okay ma'am, thank you so much and all the best ನಿಮಗೆ.
Thank you ಮಾ, thank you, God bless.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.